Hi all, welcome back to my channel Daily Life. ನಾನು ನಾಗಶ್ರೀ. ಇವತ್ತು ಒಂದು ಸೂಪರ್ ಆಗಿರುವಂತಹ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇವತ್ತು mango ice cream recipe ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಕೇವಲ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಬೇಕು ಅಷ್ಟೇ, ಟಕ್ ಅಂತ ಮಾಡಿಬಿಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವಾಗ ರೆಸಿಪಿಗೆ ಹೋಗೋಣ. ಇಲ್ಲಿ ನಾನು ಎರಡು ಹಣ್ಣಾಗಿರುವಂತಹ ಮ್ಯಾಂಗೋನ ಕಟ್ ಮಾಡಿಕೊಂಡು ಸ್ಲೈಸ್ ಮಾಡಿಕೊಂಡು ಅದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ನಷ್ಟು ಮಿಲ್ಕ್ ಪೌಡರ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ ಸ್ವೀಟ್ನೆಸ್ಗೆ. ಇಲ್ಲಿ ಇದಕ್ಕೆ ಎಕ್ಸ್ಟ್ರಾ ಸ್ವೀಟ್ ಆಗಿ ನಾನು ಶುಗರ್ ಏನೂ ಆ್ಯಡ್ ಮಾಡ್ತಾ ಇಲ್ಲ. ಈಗ ಹಾಗೆಯೇ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಫ್ರೆಶ್ ಕ್ರೀಮ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ತಿಕ್ನೆಸ್ಗೋಸ್ಕರ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದೂ. ಹಾಗೆ ಅದರದ್ದು ಐಸ್ ಕ್ರೀಮ್ದು ಕನ್ಸಿಸ್ಟೆನ್ಸಿನೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಮಿಲ್ಕ್ ಮೇಡನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಒಂದು ಐಸ್ ಕ್ರೀಮ್ಗೆ ಸ್ವೀಟ್ನೆಸ್ ಏನೇ ಇದ್ರೂ ಮ್ಯಾಂಗೋ ಹಾಗೆಯೇ ಮಿಲ್ಕ್ ಪೌಡರ್ ಹಾಗೆ ಮಿಲ್ಕ್ ಮೇಡ್ ಇವು ಮೂರರಿಂದನೂ ಸಿಗುತ್ತೆ. ಸೊ ನಾನಿವಾಗ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಫೈನ್ ಪೇಸ್ಟ್ ಆಗೋ ರೀತಿಲಿ. ಇದನ್ನು ಇವಾಗ ನಾನು ನೋಡ್ಬೋದು, ನಾವು ಎಷ್ಟು ತಿಕ್ಕಾಗಿದ್ದು ಗಟ್ಟಿಯಾಗಿದೆ ಅನ್ನೋದನ್ನು ನೋಡ್ಬೋದು. ಹಾಗೆಯೇ ಇದನ್ನು ತೆಗೆದು ನಾನಿವಾಗ Ice cream ಮೌಲ್ಡ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಐಸ್ ಕ್ರೀಮ್ದು ಮಾಡೋ ಮೌಲ್ಡ್ ಇತ್ತು, ಸೊ ಅದಕ್ಕೆ ಇದನ್ನು ಎಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅಂದರೆ ನೀವು ನಿಮಗೆ ಯಾವುದು ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಬೋದು. ನಿಮ್ಮ ಹತ್ರ Ice cream ಮೌಲ್ಡ್ ಇಲ್ಲ ಅಂತ ಹೇಳಿದ್ರೆ ನೀವು ಮನೇಲಿ ಲೋಟ ಇರುತ್ತಲ್ಲ, ಚಿಕ್ಕ ಚಿಕ್ಕ ಲೋಟಗಳಿರುತ್ತಲ್ಲ, ಅದರಲ್ಲೂ ಕೂಡ ಹಾಕಿ ಮಾಡ್ಕೋಬಹುದು. ಇಲ್ಲ ಒಂದೇ ಸರಿಗೆ ಒಂದು ಬಾಕ್ಸ್ಗೆ ಹಾಕಿ ಅದನ್ನು ಫ್ರೀಝರಲ್ಲಿಟ್ಟು ಅದನ್ನು ನೀವು ಬೇಕಾದಷ್ಟು ಕಟ್ ಮಾಡಿಕೊಂಡು ತೊಗೊಳ್ಬೋದು. ಆ ಥರದ್ರಲ್ಲಿ ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೋ ಆ ರೀತಿಯಾಗಿ ಮಾಡಬಹುದು. ನಾನಿಲ್ಲಿ ಇದು ನನ್ನ ಹತ್ರ ಆರಿತ್ತು ಮೌಲ್ಡು, ಅದರಲ್ಲಿ ನಾನು ಮಾಡಿದಂತಹದ್ದು ಐದಕ್ಕಾಯಿತು. ಅಂದರೆ ಐದು ಕಪ್ಸ್ಗೆ ಆಗಿದೆ ನನಗೆ. ಎರಡು ಮ್ಯಾಂಗೋನ ಹಾಕಿದ್ದಿದ್ದು ನಾನು, ಸೊ ಐದು ಬಂತು ನನಗೆ. ತುಂಬಾ ಚೆನ್ನಾಗಿತ್ತು. ನಾನಿವಾಗ ಇದನ್ನೆಲ್ಲನೂ ಕ್ಲೋಸ್ ಮಾಡಿ ಇದನ್ನು ತೆಗೆದು ಓವರ್ ನೈಟ್ ನಾನು ಇದನ್ನು ಫ್ರೀಝರಲ್ಲಿ ಇಡ್ತೀನಿ. ಆವಾಗ ನೀಟಾಗಿ ಕ್ಲಿಯರಾಗಿ ಸೆಟ್ಟಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನೆಲ್ಲನೂ ನೋಡಿ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ thank you so much. ನೋಡಿ, ಈ ಥರದ್ರಲ್ಲಿ Ice cream ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಕ್ರೀಮಿಯಾಗಿ ಫೀಲ್ ಕೊಡ್ತಾ ಇದೆ ಅನ್ನೋದನ್ನು ನೋಡ್ಬೋದು. ಎಲ್ಲ ಮಕ್ಕಳೆಲ್ಲರೂ ತುಂಬಾ ವೆಯ್ಟ್ ಮಾಡ್ತಾಯಿದ್ರು ತಗೊಳ್ಳೋದಕ್ಕೋಸ್ಕರ ತಿನ್ನೋದಕ್ಕೆ. ಅಷ್ಟು ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ.